ನಮಸ್ಕಾರ, ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನಾನು ಮಿಯಾ ಖಾನ್ ಪಠಾಣ್. ಸಾಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಜ್ಯೋತಿಗೌಡ ಪಾಟೀಲ್ ಇವರ ಅರವತ್ತೆರಡನೇ ಹುಟ್ಟುಹಬ್ಬದ ಸಮಾರಂಭ ಅಥಣಿ ತಾಲೂಕ್ ಕೆರೂರು ಗ್ರಾಮದಲ್ಲಿ ನಡೆಯಲಾಯಿತು. ಬನ್ನಿ ನೋಡೋಣ.
ಈಗ ಪೂಜ್ಯ ನಿಡಸೋಶಿ ಶ್ರೀಗಳು ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಜ್ಯೋತಿಗೌಡ ಪಾಟೀಲ್ ದಂಪತಿಗಳಿಗೆ ಆ, ಒಂದು ಸತ್ಕಾರವನ್ನ ಮಾಡ್ತಾ ಇದ್ದಾರೆ ಪೂಜ್ಯರು. ಗ್ರಾಮದ ಯುವಕ ಶ್ರೀ ಸಿದ್ದಗೌಡ ಬಾತ್ಮಾರೆ ಇವರು ಪಿ ಎಸ್ ಐ ನೇಮಕಾತಿಯಲ್ಲಿ ನೇಮಕವನ್ನು ಹೊಂದಿ
ಶಿಕ್ಷಣ ನಡೀಲಿ ಅಂತಂದ್ರು. ಆಮೇಲೆ ಸ್ವಲ್ಪ ಮುಂದೆ ಹೋದ್ರು ಅಂತಂತ ಹೇಳಿದ್ರು. ಇನ್ನೂ ಅನೇಕ ಜನ ಎಲ್ಲ ಒಟ್ಟು ಅವರನ್ನು ನೋಡ್ತೀವಿ, ಅವರು ಆಸ್ತಿಯನ್ನ ಕೊಟ್ಟು ಹಾಸ್ಟೆಲ್ ಅನ್ನ ಮಾಡಿಬಿಟ್ಟಾರ. ಆ ಕಾಲಕ್ಕೆ ಅಷ್ಟು ಬಡತನ ಇತ್ತು. ಬರೀ ನಾವು ಒಬ್ರು ಬೆಳೆಯೋದಲ್ಲ, ಉಳಿದ ಎಲ್ಲ ಜನ ಬೆಳಿಬೇಕು ಅಂತಂತ ಹೇಳಿ ಬಹಳಷ್ಟು ಜನರಿಗೆ ಗೊತ್ತದೆ. ಗುಬ್ಬಿ ಛತ್ರ ಅಂತ ಒಂದು ಬೆಂಗಳೂರಲ್ಲಿದೆ. ಯಾರಾದ್ರೂ ಹೋದ್ರು ಹೋಗಿ ನೋಡ್ರಿ. ಅವರಿಗೆ ಗಂಡು ಮಕ್ಕಳಾಗಲಿಲ್ಲ, ಹೆಣ್ಮಕ್ಳಾಗಲಿಲ್ಲ. ಯಾರೋ ಒಬ್ರು ಸೂಚನಾ ಮಾಡಿದ್ರು, ಸಮಾಜ ಬಹಳ ಬಡತನದಲ್ಲಿದೆ, ಹಾಸ್ಟೆಲ್ ಅನ್ನ ಮಾಡಿಬಿಡ್ರಿ ಅಂತಂತ ಹೇಳಿರ. ಅವ್ರು ಇಡೀ ಒಂದು ಟ್ರಸ್ಟ್ ಅನ್ನ ಮಾಡಿ ಇವತ್ತು ಇಡೀ ಅವ್ರ ಮನಿ ಗಿನಿ ಎಲ್ಲದನ್ನೂ ಹಾಸ್ಟೆಲ್ ಮಾಡಿ ಕೊಟ್ಟು ಬಿಟ್ರು ಅವರೆಲ್ಲ ಒಟ್ಟು ಇವತ್ತು.
ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇನ್ನು ಮುಂದೆ ಆ, ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡ್ತಾರೆ. ಅವರ ಆಶೀರ್ವಚನದ ತರುವಾಯದಲ್ಲಿ ಆ,
ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದಾಗ ಸತತವಾಗಿ ನಮ್ಮ ರವಿ ಮಿರ್ಜಿ ಅವ್ರು ಹೇಳಿದ್ರು, ಎರಡ್ ಸಾವಿರದ ಎಂಟದಿಂದ ಯಾವ ರೀತಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದ ಒಂದು ಉಸ್ತುವಾರಿ, ಒಂದು ಜವಾಬ್ದಾರಿ ತಗೊಂಡ ಮೇಲೆ ತಮ್ಮ ಒಂದು ವಿಶ್ವಾಸ ಆಗಲಿ, ತಾವೆಲ್ಲರೂ ಕೂಡಿ.
ಗ್ರಾಮಕ್ಕೆ ಸಲ್ಲಿಸಿರ್ತಕ್ಕಂಥ ಅವರ ಸೇವೆಯನ್ನ, ಅಮೂಲ್ಯವಾಗಿರ್ತಕ್ಕಂಥ ಸೇವೆಯನ್ನ ಸ್ಮರಿಸುತ್ತಾ ಅವರನ್ನ ಈ ಒಂದು ಸಂದರ್ಭದಲ್ಲಿ.